ಈ ರಾಮ ಮಂದಿರ ನಿರ್ಮಾಣ ಹೊತ್ತಿಗೆ ಯಾಕಿಂತ ವಿಷಯಗಳನ್ನ ಚರ್ಚೆಗೆ ತರ್ತಾ ಇದಾರಂತೆ ಕಾಂಗ್ರೆಸ್ನವರು? ಇಂಥ ವಿಚಾರಗಳನ್ನ ಬೇರೆ ಬೇರೆ ನಮ್ಮನ್ನ ಕರೆದಿಲ್ಲ, ನಿಮ್ಮನ್ನ ಕರೆದಿಲ್ಲ,
ಅದು ಅವರನ್ನೇ ನೇರವಾಗಿ ಕೇಳಬೇಕಾಗಿರುವಂಥದ್ದು.
ಅಲ್ಲ, ಅಂದ್ರೆ
ಯಾಕೆಂದರೆ ಹೇಳಿ,
ಈ ಉದ್ದೇಶ ಏನಿರ್ಬೋದು ಅಂತ?
ಆಗೋಕ್ಕಿಂತ ಮುಂಚೆನೂ ಕೂಡ ವಿರೋಧ ಮಾಡಿದ್ರು, ರಾಮನೇ ಇಲ್ಲ, ಅದು ಒಂದು ಕಾಲ್ಪನಿಕ ಅಂತ ಈ ರೀತಿ ಎಲ್ಲ ಹೇಳಿಕೆ ಕೊಟ್ಟು ಈಗ ರಾಮ ಮಂದಿರಕ್ಕೆ ಇದಾಗ್ತಾ ಶಿಲಾನ್ಯಾಸದ ಆಹ್ವಾನ ಇಲ್ಲ, ಕರೀತಾ ಇಲ್ಲ ಅಂತ.
ಹೌದು, ಆಹ್ವಾನ ಇಲ್ಲ, ಈಗ ನಮಗೆ ಆಹ್ವಾನ ಇಲ್ಲ ಅಂತ ಕರೀತಾರೆ. ಇದು ವೈರುಧ್ಯ. ಈಗ ಈ ರೀತಿಯ ನಡವಳಿಕೆ ನಿಮ್ಮದು ಯಾಕೆ ಅಂತ ಹೇಳಿಕೊಂಡು ನಾವು ಅವರನ್ನು ನಾವು ಕೇಳ್ತಾ ಇದ್ದೇವೆ.
ರಾಮ ರಾಜಕೀಯ ವಸ್ತು ಆದ ಅನ್ಸಲ್ಲ.
ಇಲ್ಲ ಇಲ್ಲ. ಯಾಕೆ ಅಂತಂದರೆ ಈ ಒಂದು ವ್ಯಾಜ್ಯ ಹುಟ್ಟಿಕೊಂಡದ್ದು ಯಾವಾಗ ಹೇಳಿ? 500 ವರ್ಷಗಳಾದವು. ಸ್ವಾತಂತ್ರ್ಯ ಬಂದು ಎಷ್ಟು ಸಮಯ ಆಯಿತು? 75 ವರ್ಷಗಳು ಸಂದವು. ಬಹು ವರ್ಷಗಳಲ್ಲಿ ಸರ್ಕಾರ ಯಾರು ಮಾಡ್ತಾ ಇದ್ದದ್ದು? ಅವರ ಮುಂದೆ ಇದೇ ವಾಹುಲಿತ್ತು, ಮಾಡಿಕೊಡಿ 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 ಅಂತ ಹೇಳಿಕೊಂಡು. ಹಾಗಿರುವಾಗ ತಾವು ಮಾಡೋದಿಲ್ಲ, ಯಾರು ಮಾಡೋರಿದ್ದರೆ ಅಡ್ಡಗಾಲ ಹಾಕ್ತೇವೆ.
ಅಯೋಧ್ಯೆಯಲ್ಲಿ ರಾಮ ಪೂಜೆಗೆ ಅವಕಾಶ ಕೊಟ್ಟಿದ್ದೆ ರಾಜೀವ್ ಗಾಂಧಿ ಅಂತ ಸಚಿವರು.
ಆದ್ದರಿಂದ ಏನು ಇವಾಗ? ಹಾಗಾದರೆ ರಾಮರಾಜ್ಯವನ್ನು
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಮಾಡಿದ್ರಿಂದಾಗಿ ಅಪವಾದ ಅಂತ ಹೇಳಿದ್ರೆ ಅವರು ಹಂಚಿಕೊಳ್ಳಿ ತಯಾರಿದ್ದಾರಾ? ಅದರ ಲಾಭ ಇದ್ದರೆ ಅದು ನಮಗೆ, ಅದು ತಪ್ಪುಗಳಿದ್ದರೆ ಅದು ಅವರಿಗೆ ಮಾತ್ರ ಅಲ್ವಾ? ಹಾಗಾದರೆ ರಾಜಕೀಯ ಯಾರು ಮಾಡ್ತಾ ಇದ್ದಾರೆ ಈಗ? ಈ ರೀತಿಯಾಗಿ ನಡ್ಕೊಳ್ಬಾರ್ದು.
ಈಗ ರಾಮ ಮಂದಿರ ಉದ್ಘಾಟನೆ ಲೋಕಸಭಾ ಚುನಾವಣೆ ಹಿನ್ನೆಲೆ ಇಟ್ಟುಕೊಂಡು ಉದ್ಘಾಟನೆ ಮಾಡ್ತಾ ಇದ್ದಾರೆ.
ಹಾಂ, ಗಮನಿಸಿ, ಲೋಕಸಭೆ ಇರಬಹುದು, ವಿಧಾನಸಭೆ ಕ್ಷೇತ್ರದ ಇದಿರಬಹುದು, ಎಲೆಕ್ಷನ್ ಇರಬಹುದು, ಅದರ ಅವಧಿ ಎಷ್ಟು? 5 ವರ್ಷಗಳಿಗೊಮ್ಮೆ ಬರ್ತಾ ಇರುತ್ತೆ. ಎರಡು ಒಟ್ಟಿಗೆ ನಡೆಯೋದಿಲ್ಲ. ಅಲ್ಲಿನ ಸಮಯ ಬೇರೆ, ಇಲ್ಲಿನ ಸಮಯ ಬೇರೆ. ಈಗ ನಾವು ಕೇಳ್ತಾ ಇದ್ದೀವಿ, ಒಂದು ರಾಮ ಮಂದಿರ ಆಗಬೇಕು, ಒಂದು ಇಂತಹ ಬೃಹತ್ತಾದ ಮಂದಿರ ನಿರ್ಮಾಣಕ್ಕೆ ತಗಲುವ ಸಮಯ ಎಷ್ಟು? 3-4 ವರ್ಷ ಅದರದ್ದು ಬೇಕು. ಹಾಗಾದರೆ ಈ ಯಾವುದು ಎಲೆಕ್ಷನ್ ಗಮನದಲ್ಲಿಟ್ಟುಕೊಂಡು ಇದನ್ನು ಮಾಡ್ತಾ ಇದ್ದಾರೆ ಅನ್ನುವ ಮಾತನ್ನು ತಪ್ಪಿಸಿಕೊಳ್ಳುವ ಸಮಯ ಯಾವಾಗ ಹೇಳಿ? ಯಾವಾಗ ಮಾಡಿದರೂ ಉಂಟೇ ಉಂಟು. ಹಾಗಾದರೆ ಇದು ಏನು ಮಂದಿರ ನಿರ್ಮಾಣವನ್ನು ಏನಕ್ಕೇನ ಪ್ರಕಾರ ತಡೆಯಬೇಕು ಅನ್ನತಕ್ಕಂತಹ ಹುನ್ನಾರವೇ ಹೊರತು ಇದರಲ್ಲಿ ಯಾವ ಹುರುಳಿಲ್ಲ.
Yes, thank you sir.